ಸುರಕ್ಷಿತವಾಗಿ ಭೂಮಿಗೆ ಬಂದಿಳಿದಿದ್ದಾರೆ ಅಮೆರಿಕಾದ NASA ವಿಜ್ಞಾನಿ Sunita Williams. ಒಂಬತ್ತು ತಿಂಗಳ ಬಳಿಕ ಸುನೀತಾ ಹಾಗೂ ಬುಚ್ ವಿಲ್ಮೋರ್ ಭೂಸ್ಪರ್ಶ ಆಗಿದೆ. ಎಂಟು ದಿನ ಅಂತ ಹೋದವರು ಎಂಟು ದಿನದ ಕಾರ್ಯಾಚರಣೆ ಮುಗಿಸಿ ಮರಳಬೇಕಾಗಿತ್ತು. ಆದರೆ ತಾಂತ್ರಿಕ ದೋಷದಿಂದಾಗಿ ವಾಪಸ್ ಬರೋದಕ್ಕಾಗಿರ್ಲಿಲ್ಲ. ಈಗ ಸುದೀರ್ಘ ಎಂಟು ತಿಂಗಳ ಒಂಬತ್ತು ತಿಂಗಳ ಬಳಿಕ ಸುನೀತಾ ಹಾಗೂ ಬುಚ್ ವಿಲ್ಮೋರ್ ಭೂಮಿಗೆ ಬಂದಿಳಿದಿದ್ದಾರೆ. ಬಾಹ್ಯಾಕಾಶದಿಂದ ಭೂಮಿ ತಲುಪಿದ ನಾಲ್ವರ ತಂಡ Sunita, Butch, Nick Hague, Alexander. Star liner ಬಾಹ್ಯಾಕಾಶ ನೌಕೆಯಲ್ಲಿ ಪ್ರಯಾಣ. ಹದಿನೇಳು ಗಂಟೆ ಪ್ರಯಾಣದ ನಂತರ ಕ್ರೂ ನೈನ್ ನೌಕೆ ಭೂಸ್ಪರ್ಶ ಮಾಡ್ತು. ಅಮೆರಿಕಾದ ಫ್ಲೋರಿಡಾ ಸಮುದ್ರದಲ್ಲಿ ಸೇಫ್ ಆಗಿ ಲ್ಯಾಂಡಿಂಗ್ ಆಯಿತು. ಭಾರತೀಯ ಕಾಲಮಾನ ಮೂರು ಇಪ್ಪತ್ತೇಳಕ್ಕೆ ಕ್ರೂ ನೈನ್ ನೌಕೆ ಸಮುದ್ರಕ್ಕೆ ಇಳಿತು. ರಾಕೆಟ್ನಿಂದ ಪ್ಯಾರಾಚೂಟ್ ಓಪನ್ ಆಯಿತು. ಅದಾದ ಬಳಿಕ ಕ್ಯಾಪ್ಸೂಲ್ ಏನಿದೆ ಅದು ನೀರಿಗೆ ಲ್ಯಾಂಡ್ ಆಗುತ್ತೆ. ಸಮುದ್ರದಲ್ಲಿ ಲ್ಯಾಂಡ್ ಆಗ್ತಾ ಇದ್ದ ಹಾಗೆ ನೌಕಾಪಡೆಯು ಕೂಡ ಸಿದ್ಧವಾಗಿತ್ತು. ಕ್ಯಾಪ್ಸೂಲ್ನಿಂದ ಗಗನಯಾನಿಗಳು ಒಬ್ಬೊಬ್ಬರಾಗೆ ಹೊರಬರ್ತಾ ಇರುವಂತಹ ಅದ್ಭುತವಾದಂತಹ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಸುರಕ್ಷಿತವಾಗಿ ಭೂಮಿಗೆ ಬಂದಿಳಿದಿದ್ದಾರೆ ನಾಲ್ವರು ಗಗನಯಾತ್ರಿಗಳು. ಬಂದಿಳಿತಾ ಇದ್ದ ಹಾಗೆ ಅವರ ಸಹ ಸಿಬ್ಬಂದಿಗಳನ್ನ ನೋಡ್ತಾ ಇದ್ದ ಹಾಗೆ ಅವರ ಮೊಗದಲ್ಲಿ ಮಂದಹಾಸ, ಎಲ್ಲರತ್ತ ಕೂಡ ಕೈ ಬೀಸ್ತಾರೆ.
Dragon had an on-time splashdown. Uh, looks like we're getting our next crew member here. That is none other than Suni Williams. Big smile, big waves. She, like her other crew members, now uh, will be assisted onto the mobility aid.
And there we have it, some waves, some thumbs up, and some smiles.
Definitely seems to be Dragon had an on-time splashdown. Uh, looks like we're getting our next crew member here. That is none other than Suni Williams. Big smile, big waves. She, like her other crew members, now uh, will be assisted onto the mobility aid.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.